ಎರಡೇ ವಾಕ್ಯದಲ್ಲಿ ಜೀವನ ಏನನ್ನೋದು ತೋರಿಸ್ಕೊಡುವಂಥ ಮಹತ್ತರ ಕಾರ್ಯಕ್ಕೆ ಮುಂದಿಟ್ಟಿದ್ದಾರೆ. ಅವರು ಹೋಗುವಂಥ ದಾರಿ ಸುಗಮವಾಗಲಿ. ಈ ಹುಸೇನಪ್ಪ ಮೊನ್ನೆ ತೀರ್ಕೊಂಡ.
ಬೀಳದಿರು ರೈತ, ಬೀಳದಿರು.
ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ನಾವು ತಿಳಿದಂತೆ ಮೊದಲು ಚಿಕ್ಕವರಿದ್ದಾಗಲಿಂದ ನೋಡ್ತಾ ಇದ್ದೀವಿ. ಅವರೊಬ್ಬ ಕಲಾವಿದರು, ಈಗಾಗಲೇ ಸಿನಿಮಾ ಕಥೆಗಳಲ್ಲಿ ಕೂಡ ನಟನೆ ಮಾಡಿದಂಥವರು. ಅವರು ಬಯಸಿದರೆ ಇಷ್ಟೊತ್ತಿಗೆ ಸುಖ ಜೀವನ ನಡೆಸ್ಬೋದಿತ್ತು. ಆದರೆ ಅವರು ಈ ಶೋಷಿತರ ಪರ ಮತ್ತು ರೈತರ ಪರ ಮತ್ತು ಈ ನಾಟಕ ಇಂಥ ವಿಚಾರಗಳನ್ನು ಮೈಗೂಡಿಸಿಕೊಂಡು ಸ್ವಾಮಿಗಳಾಗಿ ಈ ಸಮಾಜದ ಕಾರ್ಯವನ್ನು ಮಾಡ್ತಿರೋದು ನೋಡಿದ್ರೆ ನಮಗೆ ದಿನನಿತ್ಯ ಫೇಸ್ಬುಕ್ ಸಹ ನೋಡ್ತಾ ಇರ್ತೀವಿ. ಒಂದಲ್ಲ ಒಂದು ಚುಟುಕ ಚಟ್ನಿ ಅಂತೇಳಿ ಏನೋ ಒಂದು ಮಾಡೋದ್ರ ಜೊತೆಗೆ ಒಂದು ಒಂದು ಎರಡೇ ವಾಕ್ಯದಲ್ಲಿ ಜೀವನ ಏನನ್ನೋದು ತೋರಿಸ್ಕೊಡುವಂಥ ಮಹತ್ತರ ಕಾರ್ಯಕ್ಕೆ ಮುಂದಿಟ್ಟಿದ್ದಾರೆ. ಅವರು ಹೋಗುವಂಥ ದಾರಿ ಸುಗಮವಾಗಲಿ, ಶುಭವಾಗಲಿ ಮತ್ತು ಯಶಸ್ವಿಯಾಗಲಿ ಅಂತೇಳಿ ಅವ್ರನ್ನ ಕೋರುತ್ತಾ, ಮತ್ತು ಈಗ ತಾನೇ ರೈತನ ಪರ ಆಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ಮತ್ತು ರೈತ ಪಡುವಂಥ ಏನು ಕಷ್ಟಗಳನ್ನು ಅವನ್ನೆಲ್ಲವೂ ಕೂಡ ಈ ಒಂದು ವಿಡಿಯೋದಲ್ಲಿ ಭಾಳ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ನಿಜವಾಗಲೂ ಅದು ಅವ್ರು ಹೇಳುವಂಥ ಕಥೆಯಲ್ಲಿ ರೈತನ ಜೀವನ ಕೂಡ ಕೊನೆಗೊಳ್ಳುವುದು, ಕೊನೆಗೆ ನೇಣು ಹಾಕ್ಕೊಂಡು ಸಾಯುವಂಥ ಪರಿಸ್ಥಿತಿ ಆಗಿದೆ ಇವತ್ತಿನ ರೈತರಿಗೆ. ಒಂದಲ್ಲ ದಳ್ಳಾಳಿಗಳ ಮೋಸ, ಒಂದು ಕಡೆಗೆ ಪ್ರಕೃತಿ ವಿಕೋಪ, ಈ ಥರದ್ದೆಲ್ಲ ರೈತರಿಗೆ ತುಂಬ ಅನ್ಯಾಯವಾಗ್ತದೆ. ಅದನ್ನು ಈ ಹಾಡು ಮತ್ತು ಇದ್ರ ಮುಖಾಂತರ ಜನರಿಗೆ ರೈತನ ಬಗ್ಗೆ ಕಷ್ಟಗಳನ್ನು ತಿಳಿಸ್ಕೊಡುವಂಥ ಮಹತ್ತರ ಕಾರ್ಯಕ್ಕೆ ಮತ್ತು ತಾವು ನಟನೆ ಮಾಡಿ ಮತ್ತೊಬ್ಬ ರೈತರ ಪಾತ್ರವನ್ನು ಯುವಕ ಇನ್ನು
ವಿನೋದ್.
ಚಿಕ್ಕ ವಯಸ್ಸಿನಲ್ಲೇ ಒಂದು ದೊಡ್ಡ ಜವಾಬ್ದಾರಿಯಾದ ರೈತನ ಪಾತ್ರ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತು ಅದರಲ್ಲಿ ನಟನೆ ಮಾಡಿದಂಥ ಪ್ರತಿಯೊಬ್ಬರೂ ಕೂಡ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇದು ಇಂಥ ಒಂದು ಶೂಟಿಂಗ್ ಮಾಡ್ಬೇಕಾದ್ರೆ ಇಷ್ಟು ದೊಡ್ಡೆಲ್ಲ ಏನು ಕ್ಯಾಮ್ರಾಗಳು ಅವೆಲ್ಲ ಮತ್ತು ಲೈಟ್ಸ್ ಗೀಟ್ಸ್ ಅಂಥೇಳಿ ಭಾಳ ಮಾಡ್ತಾರೆ. ಆದರೆ ನೀವು ಏನು ಕುಡ್ದಳಿರ್ತಕ್ಕಂಥ ಯುವಕರು ಮತ್ತು ಈ ವಿಡಿಯೋ ಮಾಡಿ ಎಡಿಟ್ ಮಾಡ್ತಕ್ಕಂಥ ಮುತ್ತಣ್ಣ ಕೂಡ ಒಳ್ಳೆ ಎಡಿಟರಾಗಿ ಒಂದು ತಂತ್ರಜ್ಞಾನದಲ್ಲಿ ಒಳ್ಳೆ ವಿವೇಚನೆ ಹೊಂದಿ ಅಂಥ ಒಂದು ವಿದ್ಯೆನ ಕಲ್ತಾನ. ಭಾಳ ಖುಷಿ ಆಗ್ತದೆ. ನಾವೇನು ಶೂಟ್ ಮಾಡೋದು ಅನ್ಕೊಂಡು ಇಲ್ಲ, ಮೊಬೈಲಲ್ಲೇ ಇದು ನಡೆಸ್ಕೊಟ್ಟಿರ ಅಂತಂದರೆ ತುಂಬ ಅಚ್ಚುಕಟ್ಟಾಗಿ ಬಂದಿದೆ. ಇಂಥ ಪ್ರಯತ್ನಗಳು ನಡೀಲಿ. ಈ ಪ್ರಯತ್ನಗಳಿಗೆ ನಾವು ಮುಂದೆ ನಮ್ಮ ಸಹಕಾರ ಇದ್ದೇ ಇರ್ತದೆ. ಸೂಕ್ತ ಸಮಯದಲ್ಲಿ ಕೂಡ ನಿಮ್ಮನ್ನು ಹೊರತರೋಂಥ ಪ್ರಯತ್ನಗಳು ಮಾಡ್ತೀವಿ. ಮತ್ತು ಈ ಒಂದು ಕಲಾಪೋಷಣೆಗೆ ನಾವು ತನ ಮನ ಧನದಿಂದ ಸಹಕರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ. ಇದು ಪ್ರಯತ್ನ ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ಪ್ರದರ್ಶನಗೊಂಡು ಅಲ್ಲಿ ಕೂಡ ಯಶಸ್ವಿ ಆಗಲಿ ಅಂತೇಳಿ ನಾನು ಈ ಮೂಲಕ ಹಾರೈಸುತ್ತೇನೆ.